ಎಲ್ಲರ ಒಂದು ಆಶೀರ್ವಾದದಿಂದ ನಾನು ಇವತ್ತು ಒಂದು ಇಲ್ಲಿ ನಾಮಪತ್ರ ಸಲ್ಲಿಸಿದ್ದೇನೆ. ಬಹುಶಃ ಇವತ್ತು ನೋಡಿದ್ದೀರಿ ಜನರಲ್ಲಿ ಯಾವ ರೀತಿಯ ಒಂದು ಹುಮ್ಮನಸ್ಸು ಇವತ್ತು ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು. ಈ ದಕ್ಷಿಣ ಕನ್ನಡ ಜಿಲ್ಲೆ ಈ ಒಂದು ತುಳುನಾಡ ಜಿಲ್ಲೆ, ಇಲ್ಲಿಯ ವಿಶಿಷ್ಟವಾದಂಥ ಸಂಸ್ಕೃತಿ ಇವತ್ತು ಎಲ್ಲ ಜಗತ್ತಿನವರು ನಮ್ಮ ಹತ್ರ ತಲೆ ಎತ್ತಿ ನೋಡ್ತಾರೆ, ಏನು ಅನ್ನೋ ನಮ್ಮ ವಿಶಿಷ್ಟ ಸಂಸ್ಕೃತಿ. ಈ ಒಂದು ಸಂಸ್ಕೃತಿಯಲ್ಲಿ ಇಲ್ಲಿ ಪರಸ್ಪರ ಒಬ್ರಿಗೊಬ್ಬರು ಜಾತಿ ಧರ್ಮ ಮೀರಿ ಗೌರವದಿಂದ ಬಾಳ್ತಿರುವಂಥದ್ದಿತ್ತು. ಆದರೆ ಕೆಲವೊಂದು ವರ್ಷಗಳಿಂದ, ಕಳೆದ 33 ವರ್ಷಗಳಿಂದ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥದ್ದನ್ನು ಇವತ್ತು ನಮಗೆ ಒಂದು ಟ್ಯಾಗ್ ಬಿದ್ದಿದೆ ಅಲ್ಲಿ. ಆದ್ದರಿಂದ ಇಲ್ಲಿಗೆ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ, ಉದ್ದಿಮೆಗಳು ಬರ್ತಾ ಇಲ್ಲ. ಈಗ ಜನರಿಗೆ, ಇಲ್ಲಿಯ ಮತದಾರರುಗಳು ಯಾರಿದ್ದಾರೆ, ಮತದಾರರ ಪ್ರಭುಗಳಿಗೆ ಇವತ್ತು ಸ್ಪಷ್ಟವಾದ ಅರಿವು ಆಗಿದೆ. ಬದಲಾವಣೆಯನ್ನು ಅವರು ಬಯಸಿದ್ದಾರೆ. ಯಾರ ಬಗ್ಗೆಯೂ ನಾವು ದ್ವೇಷ ಮಾಡಲಿಕ್ಕೆ ಹೋಗುವುದಿಲ್ಲ, ದ್ವೇಷಗಳನ್ನು ಮಾಡೋದಿಲ್ಲ, ಟೀಕೆಗಳನ್ನು ಮಾಡೋದಿಲ್ಲ. ಏನು ವಿಚಾರಗಳು, ನೈಜ ವಿಚಾರಗಳಿದೆ, ಇದನ್ನು ಜನರ ಮತದಾರರ ಮುಂದೆ ಇಟ್ಕೊಂಡು ನಾವು ಹೋಗ್ತೇವೆ. ನಾವು ಹೋಗ್ತಾ ಇದ್ದೇವೆ. ಜನರುಗಳ ಒಂದು ಸ್ಪಂದನೆ ನಮಗೆ ಸಿಗ್ತಿರೋದು ನೋಡಿದರೆ ಖಂಡಿತವಾಗ್ಲೂ ಈ 33 ವರ್ಷ Congress ಪಕ್ಷ ಇಲ್ಲಿ ವಂಚಿತರಾಗಿತ್ತು. ಈ ಬಾರಿ 100ಕ್ಕೆ 100 Congress ಪಕ್ಷ ಇಲ್ಲಿ ಗೆದ್ದು ಬರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ಕಾರ್ಯಕರ್ತರಲ್ಲಿರುವಂಥ ಒಂದು ಸ್ಫೂರ್ತಿ, ಅವರ ನಾವು ನೋಡಿದ್ರಿ ಯಾವ ರೀತಿಯಲ್ಲಿ ಅವರು ಲವಲವಿಕೆಯಿಂದ ಇದ್ರು ಅಂತ. ಖಂಡಿತವಾಗ್ಲೂ ಇವತ್ತು ಅವರು ಎದೆ ತಟ್ಕೊಂಡು Congress ಪಕ್ಷದ ಸಾಧನೆಗಳೇನಿದೆ, ಈ ಹಿಂದೆ 40 ವರ್ಷಗಳ ಕಾಲ Congress ನ ಎಂಪಿಗಳು ಪಾರ್ಲಿಮೆಂಟಲ್ಲಿ ನಮ್ಮ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡಿದ್ರು. ಆ ಸಮಯದಲ್ಲಿ ಏನೆಲ್ಲ ಅಭಿವೃದ್ಧಿ ಯೋಜನೆಗಳನ್ನು ಮಾಡಿದ್ದಾರೆ, ಅದರ ನಂತರ ಬಂದು 34 ವರ್ಷಗಳಲ್ಲಿ ಈ BJP ಪಕ್ಷ ಎಂಪಿಗಳು ಏನು ಮಾಡಿದ್ದಾರೆ ಅಂತ ನಾವು ಮೊನ್ನೆಯಿಂದ ಅವ್ರ ಹತ್ರ ಕೇಳ್ತಿದ್ದೇವೆ. ಯಾವುದೇ ಉತ್ತರ ಕೂಡ ಇವತ್ತಿನವರೆಗೂ ಬರಲಿಲ್ಲ. ಇದನ್ನು ನಾವು ಹೇಳ್ತಾ ಹೋಗ್ತೇವೆ. ಅದಲ್ಲದೆ ನಮ್ಮ ಕಳೆದ ವರ್ಷ ಒಂದು 11 ತಿಂಗಳ ಹಿಂದೆ, 10 ತಿಂಗಳ ಹಿಂದೆ ರಾಜ್ಯದಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿತು. ಅದರ ಒಟ್ಟಿಗೆ ಆ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಗಳನ್ನು ಕೊಡ್ತು. ಇವತ್ತು ಆ 5 ಗ್ಯಾರಂಟಿಗಳು ಒಂದು ಪ್ರತಿಯೊಂದು ಮನೆಯಲ್ಲಿ, ಆರ್ಥಿಕವಾಗಿ ಹಿಂದುಳಿದಂಥ ಒಂದು ಮನೆಯಲ್ಲಿ ಒಂದು ಗೃಹಿಣಿಯ ಮುಖದಲ್ಲಿ ಒಂದು ನಗು ಕಾಣಬೇಕು ಅಂತಿದ್ರೆ ಈ ಯೋಜನೆಗಳು ಕಾರಣ ಆಯಿತು. ಇವತ್ತು ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವಂಥದ್ದು, ಬೆಲೆಗಳು ಗಗನಕ್ಕೇರಿದೆ, ಇದನ್ನೆಲ್ಲ ನಿಭಾಯಿಸಲಿಕ್ಕೆ, ಅವರ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡಲಿಕ್ಕೆ, ಅಥವಾ ಏನಾದರೂ ಅನಾರೋಗ್ಯಕ್ಕೆ ತುತ್ತಾದಾಗ ಅದನ್ನು ನಿಭಾಯಿಸುವಂಥ ಶಕ್ತಿ ಆ ಪ್ರತಿಯೊಂದು ಮಹಿಳೆಯ ಮನೆಯ ಗೃಹಿಣಿಯಲ್ಲಿದೆ. ಇದು ಸಂಬಂಧಗಳು ಅನ್ಯೋನ್ಯವಾಗ್ತಾ ಇದೆ. ಇದು Congress ಪಕ್ಷದ ಧ್ಯೇಯ. ಇದನ್ನು ಇಟ್ಕೊಂಡು ನಾವು ಮಾಡಿದಂಥ ಸಾಧನೆಗಳನ್ನು ಇಟ್ಕೊಂಡು ಪ್ರೀತಿಯನ್ನು ಹಂಚುವ ಕೆಲಸವನ್ನು ನಾವು ಮಾಡ್ತೇವೆ.
BJP ಅವ್ರದ್ದು ಒಂದಿದೆ ಏನಂದ್ರೆ, ಹಿಂದುತ್ವಕ್ಕೆ ಹಿಂದುತ್ವ ಬದ್ಧತೆ, ಅಭಿವೃದ್ಧಿಗೆ ಆದ್ಯತೆ ಅಂತ. ನಿಮ್ಮ ಟ್ಯಾಗ್ಲೈನ್ ಏನಿದೆ?
ಸರ್, ನಮ್ಮದು ಕೋಮು ಸಾಮರಸ್ಯದ ಗತ ವೈಭವ ಏನು ಈ ತುಳುನಾಡ ಜಿಲ್ಲೆಯ ಒಂದು ಇತಿಹಾಸ ಇದೆ, ಅದನ್ನು ಇದಕ್ಕೆ ಪೆಟ್ಟು ಬಿದ್ದೆ, ಅದನ್ನು ಮತ್ತೆ ಮರುಸ್ಥಾಪನೆ ಮಾಡುವಂಥದ್ದು.